ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ನಂದಮೂರಿ ಬಾಲಕೃಷ್ಣ ಅವರ ಬಹುನಿರೀಕ್ಷಿತ ಚಿತ್ರ ಅಖಂಡ 2 ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರದ ಪ್ರವೇಶ ಮಾಡಿದೆ. ಇದು ತೆಲುಗು ಸಿನಿಮಾ ರಂಗದಲ್ಲಿ ನಟನ ಸ್ಟಾರ್ ಪವರ್ಗೆ ಮತ್ತೊಮ್ಮೆ ಸಾಕ್ಷಿಯಾಗಿದೆ. ಡಿಸೆಂಬರ್ 5ರಂದು ಬಿಡುಗಡೆಯಾಗಬೇಕಿದ್ದ ಈ ಸಿನಿಮಾ ಹಣಕಾಸಿನ ಸಮಸ್ಯೆಗಳಿಂದ ಕೊನೆಯ ಕ್ಷಣದಲ್ಲಿ ಮುಂದೂಡಲ್ಪಟ್ಟು ಡಿಸೆಂಬರ್ 12ರಂದು ತೆರೆಗೆ ಬಂದಿದೆ. ವಿಮರ್ಶೆಗಳ ನಡುವೆಯೂ ಈ ಪೌರಾಣಿಕ ಆಕ್ಷನ್ ಎಂಟರ್ಟೈನರ್ ಚಿತ್ರವು ಮೊದಲ ದಿನವೇ ಭಾರೀ ಜನಸಮೂಹವನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಗೌರಿಬಿದನೂರು ತಾಲೂಕಿನ ಶಂಕರ್ ಚಿತ್ರಮಂದಿರದಲ್ಲಿ ನಂದಮೂರಿ ಬಾಲಕೃಷ್ಣರವರ ಚಲನಚಿತ್ರ ಅಖಂಡ 2 ಸಿನಿಮಾ ಅದ್ದೂರಿಯಾಗಿ ಪ್ರದರ್ಶನ ಮೂಡಿಬರುತ್ತಿದೆ ಎಂದು ನಟಸಿಂಹ ಎನ್ಬಿಕೆ ನಂದಮೂರಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ರವರು ತಿಳಿಸಿದರು. ನಗರದ ಶಂಕರ್ ಚಿತ್ರಮಂದಿರದಲ್ಲಿ ಅಭಿಮಾನಿಗಳ ಸಂಘದಿಂದ ಆಯೋಜನೆ ಮಾಡಿದ್ದ ಅನ್ನಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶದಲ್ಲಿ ಅಲ್ಲದೆ ಪ್ರಪಂಚದಾದ್ಯಂತ ಬಿಡುಗಡೆಯಾಗಿರುವ ಅಖಂಡ 2 ಸಿನಿಮಾ ಎಲ್ಲ ಸಿನಿ ಪ್ರೇಕ್ಷಕರಿಗೆ ಮನಸೆಳೆದಿದೆ. ಈ ಒಂದು ಚಲನಚಿತ್ರ ಸನಾತನ ಧರ್ಮದ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಚಿತ್ರದಲ್ಲಿ ನೋಡಬಹುದಾಗಿದೆ. ಆದುದರಿಂದ ನಟಸಿಂಹ ನಂದಮೂರಿ ಬಾಲಕೃಷ್ಣರವರಿಗೆ ನ್ಯಾಷನಲ್ ಅವಾರ್ಡ್ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ನಟಸಿಂಹ ಎನ್ಬಿಕೆ ನಂದಮೂರಿ ಅಭಿಮಾನಿಗಳ ಸಂಘ ಹಾಗೂ ಗೌರಿಬಿದನೂರಿನ ಎಲ್ಲ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಮೀಡಿಯಾ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಅಖಂಡ ತಾಂಡವಂ 2 ಚಿತ್ರ ತುಂಬ ಅದ್ಭುತವಾಗಿ ಮುಂದೆ ರನ್ನಿಂಗ್ ಆಗ್ತಿದೆ. ಏನು ಇದಕ್ಕೂ ಮೊದಲು ಬಾಲಕೃಷ್ಣ ನಂದಮೂರಿ ಬಾಲಕೃಷ್ಣ, ನಟಸಿಂಹ ನಂದಮೂರಿ ಬಾಲಕೃಷ್ಣ ಅವರು ಯಾವುದೇ ಫಿಲಮ್ ಮಾಡಿದ್ರು ಕೂಡ ಅದ್ಭುತ ನಟನೆಯಿಂದ, ಪ್ರತಿಯೊಂದು ಫಿಲಮ್ ಕೂಡ ಅದ್ಭುತ ನಟನೆಯಿಂದ ನಡೆಸಿದ್ರು. ಪರ್ಫಾರ್ಮೆನ್ಸ್ ತುಂಬ ಅದ್ಭುತವಾಗಿತ್ತು. ಬಟ್ ಅದೇ ರೀತಿ ಅಖಂಡ 1 ಇಷ್ಟೇ ಈ ರೀತಿ ಇಷ್ಟು ಇಷ್ಟು ಬಿಟ್ಟರೆ ಇನ್ನು ಮುಂದಕ್ಕೆ ಬಾಲಕೃಷ್ಣ ಫಿಲಮ್ ಇನ್ನೂ ಚೆನ್ನಾಗಿರೋದು ಯಾವುದು ಬರಲ್ಲ ಅಂತ ಅನ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಬಾಲಯ್ಯ ಬಾಬು ಚಿತ್ರ ಇವತ್ತು ಅಖಂಡ 2 ಪ್ಯಾನ್ ಇಂಡಿಯಾ ಅಲ್ಲ, ಪಾನ್ ವರ್ಲ್ಡ್ ಅಲ್ಲಿ ಈ ಫಿಲಮ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಕಾರಣ, ಈ ಒಂದು ದಿನಗಳಲ್ಲಿ ಈಗ ಏನಾಗ್ತಿದೆ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ನಮ್ಮ ಹೈಂದವ ಸನಾತನ ಧರ್ಮ ಬಗ್ಗೆ ಯಾರಿಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಬಾಲಕೃಷ್ಣ ಇದರಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಬೆಳಗ್ಗೆ ಎದ್ದು ಕೂಡಲೇ ಯಾಕೆ ನಾವು ರಾಮಾಯಣ ಓದಲ್ಲ, ಮತ್ತೆ ಭಗವದ್ಗೀತೆ ಯಾಕೆ ಓದಲ್ಲ? ಪ್ರತಿಯೊಬ್ಬರು ಕೂಡ ಒಂದು 5 ನಿಮಿಷ ಆ ಭಗವದ್ಗೀತೆ ಆಗಿರ್ಬೋದು, ಒಂದು ರಾಮಾಯಣ ಆಗಿರ್ಬೋದು ಓದ್ರೆ ಅದರಲ್ಲೇ ಪ್ರತಿಯೊಂದು ಸಾರಾಂಶ ಇದೆ, ನಮ್ಮ ಜೀವನಕ್ಕೆ ಬೇಕಾಗಿರೋ ಅಂಶ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ. ಹಾಗಾಗಿ ಇಂಥ ಒಂದು ಅದ್ಭುತ ನಟನೆ ಆಗಿರ್ಬೋದು ಬಾಲಕೃಷ್ಣ ಅವ್ರದ್ದು, ಇಂಥ ಒಂದು ಈ ರೀತಿ ಮೂವಿ ತೆಗಿತಾರಂತ ಕೂಡ ನಮ್ಮ ಕನಸಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ನಾವು ಅವರಿಗೆ ಅಭಿಮಾನಿಗಳಾಗಿ ಇರೋದ್ರಿಂದ 100% ಹೇಳ್ತೀನಿ, ಇವತ್ತು ನಾವು ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೀವಿ. ಅವರ ಒಂದು ನಟನೆ ಆಗಿರ್ಬೋದು, ಒಂದು ಇವತ್ತು ಈ ಸಬ್ಜೆಕ್ಟ್ ಆಗಿರ್ಬೋದು, ಅಖಂಡ ತಾಂಡವಂ 2 ಸಬ್ಜೆಕ್ಟ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅದ್ಭುತವಾಗಿ ನಟನೆಯನ್ನ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಗ್ರೇಟ್ ಇದು. ಪ್ರತಿಯೊಬ್ಬರು ಕೂಡ ಒಂದು ಮೆಸೇಜ್ ಮೂವಿ ಕೂಡ. ಎಲ್ಲರೂ ಫಿಲಮ್ ತೆಗಿತಾರೆ, ಎಲ್ಲ ಹೀರೋಗಳು ಫಿಲಮ್ ತೆಗಿತಾರೆ, ಆದ್ರೆ ಒಂದು ಬೇರೆ ಬೇರೆ ರೀತಿ ಇರುತ್ತೆ. ಆದ್ರೆ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿ ಪ್ರತಿಯೊಬ್ಬ ಚಿಕ್ಕ ವಯಸ್ಸಿಂದ ಹಿಡಿದು ಒಂದು ಏಜ್ ಆಗಿರುವಂತ ಪರ್ಸನ್ ಪ್ರತಿಯೊಬ್ಬರು ಕೂಡ ಈ ಮೂವಿ ಬಂದು ಪ್ರತಿಯೊಂದು ಒಂದು ಫ್ಯಾಮಿಲಿ ಸಮೇತ ಬಂದು ನೋಡೋಂತ ಒಂದು ಮೂವಿ. ಕಾರಣ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಕೂಡ ತಿಳಿಬೇಕಾಗಿರುವಂತ ವಿಷಯ ಇದರಲ್ಲಿ ಬೇಕಾದಷ್ಟಿದೆ. ಇಂಥ ಅದ್ಭುತವಾದ ಮೂವಿಗಳು ಮತ್ತೆ ಮತ್ತೆ ಬರಲ್ಲ. ಇದು ರೇರ್. ಇಂಥ ಹೀರೋಗಳು ಕೂಡ ಏನೋ ಒಂದು ಕಾರಣ ಜನ್ಮರು ಅಂತ ಕೂಡ ಹೇಳ್ತೀವಿ ನಾವು. ಯಾಕಂದ್ರೆ ಬಾಲಕೃಷ್ಣ, ನಟಸಿಂಹ ನಂದಮೂರಿ ಬಾಲಕೃಷ್ಣ ಅವರು ಒಂದು ಕಾರಣ ಜನ್ಮ ಕೂಡ ಅಂತ ಹೇಳ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ಇಂಥ ಮೂವಿಗಳು ಎಲ್ರಿಗೂ ಸಬ್ಜೆಕ್ಟ್ ಸೆಟ್ ಆಗಲ್ಲ. ಆ ಪರ್ಫಾರ್ಮೆನ್ಸ್ ಮಾಡ್ಬೇಕಂದ್ರೆ ಯಾರ ಕೈಲೂ ಆಗಲ್ಲ. ಇವತ್ತು ಇಂಥ ಒಂದು ಮೂವಿಯಲ್ಲಿ ಇಂಥ ಒಂದು ನಟನೆ ಆಗಿರ್ಬೋದು, ಅಲ್ಲಲ್ಲಿ ಒಂದು ಚಿಕ್ಕ ಹುಡುಗಿಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಯಾರ್ಯಾರು ಏನೇನು ಫ್ಯಾಮಿಲಿ ಫ್ಯಾಮಿಲಿ ಅಲ್ಲ, ಪ್ರತಿಯೊಬ್ಬರು ಕೂಡ ಯಾರ್ಯಾರು ಏನೇನು ನಟನೆ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ಈ ಒಂದು ಇದಕ್ಕೆ. ಅದೇ ರೀತಿ ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬಾಲಕೃಷ್ಣ ಅವರು ದೊಡ್ಡ ಇನ್ನೂ ಇದಕ್ಕೆ ಆಕ್ಚುಲಿ ಹೇಳ್ಬೇಕು, ನ್ಯಾಷನಲ್ ಅವಾರ್ಡ್ ಕೂಡ ಸಾಕಾಗಲ್ಲ. ಇಂಥ ಒಂದು ಮೂವಿ ಒಂದು ಇದು ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ಒಂದು ನ್ಯಾಷನಲ್ ಅವಾರ್ಡ್ ಕೂಡ ಸಾಕಾಗಲ್ಲ. ಅದಕ್ಕಿಂತ ಇನ್ನೂ ದೊಡ್ಡ ಅವಾರ್ಡ್ ಯಾವ್ದಾದ್ರು ಇದ್ದು ಕೊಡಬೇಕು ಅಂತೇಳಿ ನಮ್ಮ ಇವತ್ತು ನಮ್ಮ ಅಭಿಮಾನಿಗಳು ಅದೇ ರೀತಿ ಶಂಕರ್ ಥಿಯೇಟರ್ ಕಡೆಯಿಂದ ತುಂಬಾ ಅವರು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಆಲ್ ಓವರ್ ಇಂಡಿಯಾ NBK convener Satish ಅವರು, ಅದೇ ರೀತಿ ನಮ್ಮ ಕರ್ನಾಟಕ ಸ್ಟೇಟ್ ಕಾಂತಾರಾವ್ ಅವರು ಕೂಡ ನಮಗೆ ತುಂಬಾ ಸಪೋರ್ಟ್ ಆಗಿ ನಾವೇನೇ ಮಾಡಿದ್ರು ಕೂಡ ಪ್ರತಿಯೊಂದು ಕೂಡ. ಹೋದ 5ನೇ ತಾರೀಕು ಫಿಲಮ್ ರಿಲೀಸ್ ಆಗಬೇಕಾಗಿತ್ತು, ಬಟ್ ಲೇಟ್ ಆಗಿ ಬಂದರು. ಲೇಟೆಸ್ಟ್ ಆಗಿ ನಮಗೆ ಅದ್ಭುತವಾಗಿ ಇವತ್ತು ಪ್ರದರ್ಶನ ಆಗ್ತಿದೆ. ಎಲ್ಲ ವರ್ಲ್ಡ್ ವೈಡ್ ವಿಪರೀತವಾಗಿ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಇಂಥ ಮೂವಿಗಳನ್ನ ಮತ್ತೆ ಮತ್ತೆ ತೆಗಿಬೇಕು ನಾವು. ಅವರಿಗೆ ಇಂಥ ಒಂದು ಮೂವಿ ಮುಖಾಂತರ ನಮಗೆ ಮೆಸೇಜ್ ಕೊಟ್ಟಿರೋದ್ರಿಂದ ನಾವು ಆಕ್ಚುಲಿ ನಾವು ಚಿರಋಣಿಯಾಗಿರ್ತೀವಿ ನಮ್ಮ ನಂದಮೂರಿ ನರಸಿಂಹ ಬಾಲಕೃಷ್ಣ ಅವರಿಗೆ ಅಂತೇಳಿ. ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ.